ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಮುಖ್ಯಾಂಶಗಳು. ಮಹಾಂತ ಜೋಳಿಗೆ ದುಶ್ಚಟಗಳ ಭಿಕ್ಷೆ ಬೇಡಿದ ಇಳಕಲ್ಲಿನ ಶ್ರೀ ಮಹಾಂತ ಶಿವಯೋಗಿಗಳ ಜನ್ಮದಿನ ತನ್ನಿಮಿತ್ತ ಇಂದು ವ್ಯಸನ ಮುಕ್ತಿ ದಿನಾಚರಣೆ. ರಾಯಚೂರು ಜಿಲ್ಲೆಯಲ್ಲಿ 379 ಬಾಲಗರ್ಭಿಣಿಯರು ಪತ್ತೆ, 116 ಬಾಲ್ಯ ವಿವಾಹಗಳಿಗೆ ತಡೆ. ಮಕ್ಕಳಿಗೆ ಕುಟುಂಬ ಆಧಾರಿತ ಪಾಲನೆ ಮತ್ತು ಪೋಷಣೆ ಬೆಂಗಳೂರಿನಲ್ಲಿ ಇಂದು ರಾಜ್ಯಮಟ್ಟದ ಸಮಾಲೋಚನಾ ಸಭೆ. ಇಂದು ವಿಶ್ವ ಶ್ವಾಸಕೋಶದ ಕ್ಯಾನ್ಸರ್ ಜನಜಾಗೃತಿ ದಿನ. ಈಗ ವಾರ್ತೆಗಳ ವಿವರ. ರಾಜ್ಯಾದ್ಯಂತ ಇಂದು ವ್ಯಸನಮುಕ್ತಿ ದಿನಾಚರಣೆ ಹಿನ್ನೆಲೆ ಜನಜಾಗೃತಿ ಕಾರ್ಯಕ್ರಮಗಳು ಆಯೋಜಿತವಾಗಿವೆ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಚಿತ್ತರಗಿಯ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ 19ನೇ ಪೀಠಾಧಿಪತಿ ಶ್ರೀ ಮಹಾಂತ ಶಿವಯೋಗಿಗಳು 1970ರಲ್ಲಿ ವ್ಯಸನಮುಕ್ತ ಸಮಾಜಕ್ಕಾಗಿ ದೃಢ ಸಂಕಲ್ಪ ತೊಟ್ಟು 1974ರಲ್ಲಿ ಮಹಾಂತ ಜೋಳಿಗೆ ದುಶ್ಚಟಗಳ ಭಿಕ್ಷೆ ಜನಾಂದೋಲನ ರೂಪದಲ್ಲಿ ಆರಂಭಿಸಿದರು. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದಲ್ಲಿ ಆಗಸ್ಟ್ 1, 1930ರಲ್ಲಿ ಜನಿಸಿದ ಮಹಾಂತ ಶಿವಯೋಗಿಗಳ ಜನ್ಮದಿನವನ್ನು ವ್ಯಸನಮುಕ್ತ ದಿನಾಚರಣೆ ಎಂದು ರಾಜ್ಯ ಸರ್ಕಾರ ಅಧಿಕೃತವಾಗಿ ಘೋಷಿಸಿದೆ. ಈ ಕುರಿತು ಪ್ರದೇಶ ಸಮಾಚಾರಕ್ಕಾಗಿ ಮಾಹಿತಿ ನೀಡಿದ್ದಾರೆ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಪ್ರಸ್ತುತ ಪೀಠಾಧಿಪತಿ ಶ್ರೀ ಗುರುಮಹಾಂತ ಸ್ವಾಮೀಜಿ.
ನಮ್ಮ ದೊಡ್ಡ ಗುರುಗಳು ಶ್ರೀಮಠದ ಪೀಠದ 19ನೇ ಗುರುಗಳು ಅವರು ಡಾಕ್ಟರ್ ಮಹಾಂತಗಳು ಅಂತ ಇಡೀ ತಮ್ಮ ಆಯುಷ್ಯ ತುಂಬಾ ಪೀಠಕ್ಕೆ ಬಂದ 45 ವರ್ಷಗಳವರೆಗೆ ಜನರಲ್ಲಿರುವಂತಹ ದುಶ್ಚಟಗಳನ್ನು ಬಿಡಿಸ್ಲಿಕ್ಕೇನೆ ಸುಮಾರು ಹತ್ತಾರು ಸಾವಿರ ಹಳ್ಳಿಗಳನ್ನ ಅಡ್ಡಾಡಿದ್ರು. ಅದಕ್ಕೊಂದು ಮಹಾಂತ ಜೋಳಿಗೆ ಅಂತಂದು ಹೆಸರಿಟ್ಟು ಈ ಜೋಳಿಗೆ ದುಡ್ಡು ಧನ ಕನಕನ್ನು ಕೇಳೋದು ಬೇಡ, ಈ ಜೋಳಿಗೆ ಕೇವಲ ಭಕ್ತರ ದುಶ್ಚಟಗಳನ್ನೇ ಕೇಳ್ಕೊಂತ ಹೋಗ್ಲಿ, ಅವ್ರ ಭಕ್ತರ ಮನೆ ಆನಂದ ಇತ್ತಂದ್ರೆ ಸಮಾಜ ಆನಂದ ಇರುತ್ತೆ ಅಂತ ತಿಳ್ಕೊಂಡು ಹೇಳಿ ವಿಜಯ ಮಹಾಂತೇಶನ ಹೆಸರಿಟ್ಟುಕೊಂಡು ಜೋಳಿಗೆ ಕಾರ್ಯವನ್ನು ಪ್ರಾರಂಭ ಮಾಡಿದ್ರು. 1974ನೇ ಇಸ್ವಿಯೊಳಗೆ ಪ್ರಾರಂಭ ಮಾಡಿದ್ರು. ಅದು ನಿರಂತರವಾಗಿ ಮನೆ ಮನೆಗೆ ಹೋಗಿ ದುಶ್ಚಟಗಳನ್ನ ಜೋಳಿಗೆ ಹಾಕಿಸ್ಕೊಂಡ್ರು. ಹತ್ತಾರು ಸಾವಿರ ಹಳ್ಳಿಗಳನ್ನ ಅಡ್ಡಾಡಿದ್ರು. ಇದರ ಪರಿಣಾಮವಾಗಿ ಏನಂದ್ರೆ ಲಕ್ಷಾಂತರ ಜನ ದುಶ್ಚಟ ಬಿಟ್ಟರು ಮತ್ತೆ ಲಕ್ಷಾಂತರ ಕುಟುಂಬಗಳು ಉದ್ಧಾರ ಆದವು. ಅವಿಶ್ರಾಂತವಾಗಿ ಈ ಕಾರ್ಯ ಮಾಡಿದ್ರು. ತಮಗೆ ಅನಾರೋಗ್ಯದ ಸ್ಥಿತಿಯಲ್ಲಿದ್ದಾಗನೂ ಕೂಡ ಅವ್ರನ್ನ ನೀವು ಬಂದ್ರೆ ದುಶ್ಚಟ ಬಿಡ್ತೇವಿ ಮನೆಗೆ ಬಂದ್ರ ಅಂತ ಹೇಳಿದ್ರ ಕೆಟ್ಟ ಕಡು ಬಿಸಿಲಿನಲ್ಲಿ ಕೂಡ ಅವ್ರ ಮನೆಗೆ ಹೋಗಿ ಬಂದ್ರು. ಆ ದುಶ್ಚಟಗಳನ್ನ ಬಿಡಿಸುವಂತ ಮಹಾ ಕಾರ್ಯವನ್ನು ಅವ್ರು ಮಾಡಿದ್ರಪ್ಪ. ಅದಕ್ಕೆ ಅದರ ನಿಮಿತ್ತವಾಗಿ ಇವತ್ತಿನ ದಿವಸ ಕರ್ನಾಟಕ ಧನ ಸರ್ಕಾರದವರು ಈ ಒಂದು ಸೇವೆಯನ್ನು ಪರಿಗಣಿಸಿ ಅವರ ಹುಟ್ಟುಹಬ್ಬವನ್ನು ವ್ಯಸನ ಮುಕ್ತ ದಿನಾಚರಣೆಯನ್ನು ಆಚರಿಸಕತ್ತಾರು. ಅದಕ್ಕೆ ಇಲ್ಲಿ ಒಂದು ವಿನಂತಿ ಏನಂತಂದ್ರೆ, ಈ ಸಮಾಜ ವ್ಯಸನ ಮುಕ್ತ ಸಮಾಜ ಆಗ್ಬೇಕು. ಮೊದಲು ತಿಳುವಳಿಕೆ ವಿದ್ಯಾರ್ಥಿಗಳಲ್ಲಿ ಬರಬೇಕು.
ರಾಜ್ಯದ ಪ್ರಥಮ ವ್ಯಸನಮುಕ್ತಿ ಆಪ್ತ ಸಮಾಲೋಚನಾ ಪರಿಣಿತ ತಜ್ಞ ವೈದ್ಯ ಹುಬ್ಬಳ್ಳಿಯ ಡಾಕ್ಟರ್ ಸುಧೀಂದ್ರ ಹುದ್ದಾರ್ ಆಕಾಶವಾಣಿಗಾಗಿ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಯಾವ ವಸ್ತುಗಳನ್ನು ಸೇವನೆ ಮಾಡಿದಾಗ ನಮ್ಮ ಮನಸ್ಸಿನ ಮೇಲೆ ಅಥವಾ ನಮ್ಮ ನಡತೆಯ ಮೇಲೆ ಹಾಗೂ ಅರಿವಳಿಕೆ ಮೇಲೆ ಪ್ರಭಾವ ಬೀರುತ್ತದೆಯೋ ಅದಕ್ಕೆ ನಾವು ಮಾದಕ ವಸ್ತುಗಳು ಅನ್ನುತ್ತೇವೆ. ಎಷ್ಟೋ ಜನರು ತಮ್ಮ ಯೌವನದಲ್ಲಿ ಮೋಜಿಗಾಗಿ ಪ್ರಾರಂಭಿಸುತ್ತಾರೆ. ಆದರೆ ಅದರ ನಿರಂತರ ಸೇವನೆಯಿಂದ ಮಾದಕ ವಸ್ತುಗಳಿಂದ ನಮ್ಮ ಆರೋಗ್ಯದ ಮೇಲೆ ಅನೇಕವಾಗಿರುವಂತಹ ದುಷ್ಪರಿಣಾಮಗಳು ಆಗಬಹುದು. ಇದನ್ನು ಬಿಡಲು ಸಾಧ್ಯವಾಗುವುದಿಲ್ಲ. ಅದಕ್ಕೆ ನಾವು ವ್ಯಸನ ಅಥವಾ ಅಡಿಕ್ಷನ್ ಅಂತ ಹೇಳುತ್ತೇವೆ. ಮಾನಸಿಕ ಕಾಯಿಲೆ, ಕಾನ್ಸಂಟ್ರೇಷನ್ ಅಥವಾ ಏಕಾಗ್ರತೆಯ ಕೊರತೆ, ಜ್ಞಾಪಕ ಶಕ್ತಿಯ ಕೊರತೆ, ಮನಸ್ಸಿನಲ್ಲಿ ಚಂಚಲತೆ, ಅತಿಯಾದ ಸಿಟ್ಟು, ನಿದ್ರಾಹೀನತೆ ಅಥವಾ ಅತಿಯಾದ ನಿದ್ರೆ, ಅಗ್ರೆಷನ್ ಅಥವಾ ವೈಲೆಂಟ್ ಬಿಹೇವಿಯರ್, ಫಿಟ್ಸ್ ಆಗಬಹುದು, ಹೃದಯಾಘಾತ, ಉಸಿರಾಟದ ಸಮಸ್ಯೆಗಳು, ಹೊಟ್ಟೆ ನೋವು, ಹೊಟ್ಟೆಯಲ್ಲಿ ಆಗಿರುವಂತಹ ಹುಣ್ಣು, ಜಾಂಡಿಸ್ ಆಗುತ್ತೆ, ಕೆಲಸದ ಕ್ಷಮತೆ ಕಡಿಮೆ ಆಗಬಹುದು. ಇದಕ್ಕೆ ಅನೇಕವಾದಂತಹ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ. ಸ್ಪೆಸಿಫಿಕ್ ಆಗಿರುವಂತಹ ಮಾತ್ರೆಗಳು ಕೊಟ್ಟರೆ ಜನರು ಮಾದಕ ವಸ್ತುಗಳ ಸೇವನೆಯನ್ನು ನಿಲ್ಲಿಸುತ್ತಾರೆ. ಕೌನ್ಸಿಲಿಂಗ್ ಕೂಡ ಮಾಡ್ಕೋಬಹುದು. ವ್ಯಕ್ತಿ ಯಾವುದೇ ಸ್ಟೇಜ್ ನಲ್ಲಿ ಇರಲಿ, ಯಾವುದೇ ಮಾದಕ ವಸ್ತುಗಳನ್ನು ಸೇವಿಸ್ತಿರಲಿ, ಇದರಿಂದ ಹೊರಗೆ ಬರಲು ನಾವು ಸಹಾಯ ಮಾಡಬಹುದು. ಯಾವುದೇ ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಮನೋವೈದ್ಯಕೀಯ ವಿಭಾಗದಲ್ಲಿ ಹೋದರೆ ಉಚಿತವಾಗಿ ಟ್ರೀಟ್ಮೆಂಟ್ ದೊರಕುತ್ತದೆ. 14416 ಇದು 24 ತಾಸು ಸಲಹೆ ಸೂಚನೆಗಳನ್ನು ಕೊಡಬಹುದು.
ರಾಯಚೂರು ಜಿಲ್ಲೆಯಲ್ಲಿ 379 ಬಾಲಗರ್ಭಿಣಿಯರು ಪತ್ತೆಯಾಗಿದ್ದು, 116 ಬಾಲ್ಯ ವಿವಾಹಗಳನ್ನು ತಡೆಯಲಾಗಿದೆ ಎಂದು ಜಿಲ್ಲಾ ಪಂಚಾಯಿತಿ ಸಿಇಒ ಈಶ್ವರ್ ಕಾಂದು ತಿಳಿಸಿದ್ದಾರೆ. 90 ಪೋಕ್ಸೋ ಪ್ರಕರಣ ದಾಖಲಿಸಲಾಗಿದ್ದು, 6 ಎಫ್ಐಆರ್ ದಾಖಲಿಸಲಾಗಿದೆ. ಬಾಲ ಹಾಗೂ ಕಿಶೋರ ಕಾರ್ಮಿಕ ಪದ್ಧತಿ ನಿರ್ಮೂಲನೆಗೆ ಕ್ರಮ ಹಾಗೂ ಮಕ್ಕಳ ಸಹಾಯವಾಣಿ ಸಂಖ್ಯೆ 1098 ಕುರಿತು ಪ್ರಚುರಪಡಿಸುವಂತೆ ಜಿಲ್ಲಾಡಳಿತದ ಅಧಿಕಾರಿಗಳಿಗೆ ಅವರು ಸೂಚಿಸಿದರು. ರಾಜ್ಯದ ಮಕ್ಕಳಿಗೆ ಕುಟುಂಬ ಆಧಾರಿತ ಪಾಲನೆ ಮತ್ತು ಪೋಷಣೆ ಕುರಿತು ಇಂದು ಬೆಳಗ್ಗೆ 10 ಗಂಟೆಗೆ ಬೆಂಗಳೂರಿನ ನಾಗರಭಾವಿಯ ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆ ಸಂಸ್ಥೆಯಲ್ಲಿ ರಾಜ್ಯಮಟ್ಟದ ಸಮಾಲೋಚನಾ ಸಭೆ ಆಯೋಜಿತವಾಗಿದೆ. ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಹಾಗೂ ಬಾಲನ್ಯಾಯ ಸಮಿತಿ ಅಧ್ಯಕ್ಷ ಎಸ್ ಸುನೀಲ್ ದತ್ ಯಾದವ್ ಅವರು ಸಮಾಲೋಚನಾ ಸಭೆಯನ್ನು ಉದ್ಘಾಟಿಸಲಿದ್ದಾರೆ. ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷ ಕೆ ನಾಗಣ್ಣಗೌಡ ಅಧ್ಯಕ್ಷತೆ ವಹಿಸಲಿದ್ದಾರೆ. ತೆಲಂಗಾಣ ಮತ್ತು ಕೇರಳ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರುಗಳು ವಿಶೇಷ ಆಹ್ವಾನಿತರಾಗಿ ಆಗಮಿಸಲಿದ್ದಾರೆ. ರಾಜ್ಯದ ಎಲ್ಲ ಜಿಲ್ಲೆಗಳ ಮಕ್ಕಳ ಕಲ್ಯಾಣ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು, ಸರ್ಕಾರೇತರ ಸ್ವಯಂ ಸೇವಾ ಸಂಸ್ಥೆಗಳ ಪ್ರತಿನಿಧಿಗಳು ಪಾಲ್ಗೊಳ್ಳಲಿದ್ದಾರೆ. ಈಗ ಪ್ರಕಟಣೆ, ನಂತರ ಪ್ರದೇಶ ಸಮಾಚಾರ ಮುಂದುವರಿಯುವುದು.
ಸತ್ಯ ಮತ್ತು ವಿಶ್ವಾಸಾರ್ಹ ಸುದ್ದಿಗಾಗಿ ಕೇಳಿ ಆಕಾಶವಾಣಿ ವಾರ್ತೆ.
ಪ್ರತಿದಿನ ನಿಮಗಾಗಿ 7 ಕನ್ನಡ ವಾರ್ತಾ ಸಂಚಿಕೆಗಳನ್ನು ಪ್ರಸಾರ ಮಾಡುತ್ತೇವೆ. 4 ಪ್ರದೇಶ ಸಮಾಚಾರ ಹಾಗೂ 3 ರಾಷ್ಟ್ರೀಯ ವಾರ್ತೆಗಳು.
ಪ್ರಾದೇಶಿಕ ಸುದ್ದಿ ವಿಭಾಗದಿಂದ ಪ್ರತಿದಿನ ಬೆಳಿಗ್ಗೆ 7:05, 7:35, ಮಧ್ಯಾಹ್ನ 12, 1:10, 2:30, ಸಂಜೆ 6:40 ಹಾಗೂ ರಾತ್ರಿ 7:35ಕ್ಕೆ ವಾರ್ತಾ ಪ್ರಸಾರವನ್ನು ಆಲಿಸಬಹುದು.
ಈ ವಾರ್ತೆಗಳನ್ನು ಮೊಬೈಲ್ನಲ್ಲಿ ನಿಮ್ಮ ಬಿಡುವಿನ ಸಮಯದಲ್ಲಿ ಆಲಿಸಲು News on Air app download ಮಾಡಿ.
ಈ ಆಪ್ ಮೂಲಕ ಕನ್ನಡ ಮಾತ್ರವಲ್ಲದೆ ವಿವಿಧ ರಾಜ್ಯಗಳ ಸುದ್ದಿ ಸಮಾಚಾರವನ್ನು ಸಹ ಕೇಳಬಹುದು.
ನೈಜ ನಿಖರ ಸುದ್ದಿಗಳಿಗಾಗಿ ರೇಡಿಯೋ ಆನ್ ಮಾಡಿ ಅಥವಾ News on Air app download ಮಾಡಿ.
ಪ್ರದೇಶ ಸಮಾಚಾರ ಕೇಳುತ್ತಿದ್ದೀರಿ. ಹಣಕಾಸು ಸೇರ್ಪಡೆ ಪರಿಪೂರ್ಣತಾ ಅಭಿಯಾನ ಕಳೆದ ಜುಲೈ 1ರಿಂದ ರಾಷ್ಟ್ರವ್ಯಾಪಿ ಆರಂಭವಾಗಿದ್ದು ಗಮನಾರ್ಹ ಪ್ರಗತಿ ಸಾಧಿಸಿದೆ. ದೇಶದ ವಿವಿಧ ಜಿಲ್ಲೆಗಳಲ್ಲಿ 1 ಲಕ್ಷ ಶಿಬಿರಗಳನ್ನು ಆಯೋಜಿಸಲಾಗಿದೆ. ಪ್ರಧಾನಮಂತ್ರಿ ಜನಧನ್ ಯೋಜನೆ ಅಡಿ 6,60,000 ಹೊಸ ಖಾತೆಗಳನ್ನು ತೆರೆಯಲಾಗಿದೆ. 3 ಜನ ಸುರಕ್ಷಾ ಯೋಜನೆಗಳಡಿಗೆ 22 ಲಕ್ಷಕ್ಕೂ ಹೆಚ್ಚು ಹೊಸ ನೋಂದಣಿಗಳನ್ನು ಕಳೆದ ಒಂದು ತಿಂಗಳಲ್ಲಿ ಕೈಗೊಳ್ಳಲಾಗಿದೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಡಿದುರ್ಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದ ಗಣಕಯಂತ್ರ ಕೇಂದ್ರ ನಡೆಸುತ್ತಿರುವ ರಾಮಜೋಗಿಹಳ್ಳಿಯ ಹರೀಶ್ ಪ್ರಧಾನಮಂತ್ರಿ ಸುರಕ್ಷಾ ವಿಮೆ ಯೋಜನೆ ಅನುಕೂಲದ ಬಗ್ಗೆ ಪ್ರದೇಶ ಸಮಾಚಾರಕ್ಕಾಗಿ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
PMJJYಯಿಂದ ತುಂಬಾ ಉಪಯೋಗ ಆಗ್ತಾ ಇದೆ. ಆಕ್ಸಿಡೆಂಟ್ಗಳಾದಾಗ ಅಥವಾ ನಾರ್ಮಲ್ ಆಗಿ ಡೆತ್ ಆದಾಗ ನಮ್ಮ ಸಾಮಾನ್ಯ ಜನಕ್ಕೆ ತುಂಬಾ ಉಪಯೋಗ ಆಗ್ತಾ ಇದೆ. ಅದು ವರ್ಷಕ್ಕೆ ಜಾಸ್ತಿ ಏನಿಲ್ಲ, 20 ರೂಪಾಯಿ ಪ್ಲಸ್ 436 ರೂಪಾಯಿ ಇದೆ. ನಮ್ಮ ದೊಡ್ಡಪ್ಪ ಅವರು ಗೋವಿಂದಪ್ಪ ಅವರು ಅಂತೇಳಿ ಅವರು ಆಕ್ಸಿಡೆಂಟ್ ಅಲ್ಲಿ ಡೆತ್ ಆದ್ರು. 2 ಲ್ಯಾಕ್ ಕ್ಲೈಮ್ ಆಗಿದೆ ಇನ್ಸೂರೆನ್ಸ್. ನಾರ್ಮಲ್ ಆಗಿ ಡೆತ್ ಆದ್ರೂ ಸಮೇತ 2 ಲಕ್ಷ ರೂಪಾಯಿ ಬರುತ್ತೆ. ಬಹಳಷ್ಟು ಜನ ಉಪಯೋಗಿಸ್ಕೋಬೇಕಂತ ಹೇಳಿ ಕೇಳ್ಕೊಳ್ತಾ ಇದೀವಿ.
ಇಂದು ವಿಶ್ವ ಶ್ವಾಸಕೋಶ ಕ್ಯಾನ್ಸರ್ ಜನಜಾಗೃತಿ ದಿನ. ಒಗ್ಗಟ್ಟಿನಲ್ಲಿ ಬಲವಿದೆ, ಶ್ವಾಸಕೋಶದ ಕ್ಯಾನ್ಸರ್ಗಾಗಿ ಒಟ್ಟಾಗೋಣ ಎಂಬ ಧ್ಯೇಯದೊಂದಿಗೆ ಶ್ವಾಸಕೋಶದ ಕ್ಯಾನ್ಸರ್ ಕುರಿತ ಸಂಶೋಧನೆಗೆ ಹೆಚ್ಚು ಗಮನಹರಿಸಲು ಮತ್ತು ಆರ್ಥಿಕ ಹಾಗೂ ನೈತಿಕ ಬೆಂಬಲ ಗಳಿಸಲು ಮೀಸಲಿರಿಸಲಾಗಿದೆ. ಸೌರವಿದ್ಯುತ್ ಉತ್ಪಾದನೆಯಲ್ಲಿ ಭಾರತ ಈಗ ಜಪಾನ್ ದೇಶಕ್ಕಿಂತ ಮುಂದಿದ್ದು 1,08,494 ಗಿಗಾವ್ಯಾಟ್ಗಳಷ್ಟು ಪ್ರತಿ ಗಂಟೆ ವಿದ್ಯುತ್ ಉತ್ಪಾದಿಸಲಾಗುತ್ತಿದೆ ಎಂದು ಕೇಂದ್ರ ನವೀಕರಿಸಬಹುದಾದ ಇಂಧನ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ಹೊಸದಿಲ್ಲಿಯಲ್ಲಿ ತಿಳಿಸಿದ್ದಾರೆ. ಪಳೆಯುಳಿಕೇತರ ವಿದ್ಯುತ್ ಉತ್ಪಾದನೆ ಸಾಮರ್ಥ್ಯದ ಶೇಕಡಾ 50ರಷ್ಟನ್ನು ಈಗಾಗಲೇ ಭಾರತ ಸಾಧಿಸಿದೆ ಎಂದು ಅವರು ಹೇಳಿದ್ದಾರೆ. ಚಂದರ್ಗಿ ಗ್ರಾಮದ ದೇಶದ ಏಕೈಕ ಕ್ರೀಡಾ ವಸತಿ ಶಾಲೆಯಲ್ಲಿ 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಅತ್ಯಾಧುನಿಕ ಸೈಕ್ಲಿಂಗ್ ವೆಲೋಡ್ರೋಮ್ ಅನ್ನು ಶೀಘ್ರ ಉದ್ಘಾಟಿಸಲಾಗುವುದು ಎಂದು ರಾಜ್ಯಸಭೆ ಸಂಸದ ಈರಣ್ಣ ಕಡಾಡಿ ತಿಳಿಸಿದ್ದಾರೆ. ಕೇಂದ್ರ ಕ್ರೀಡಾ ಖಾತೆ ಸಚಿವ ಮನ್ಸುಖ್ ಮಾಂಡವೀಯ ಅವರನ್ನು ಭೇಟಿ ಮಾಡಿ ಕ್ರೀಡಾಂಗಣದ ಉದ್ಘಾಟನೆಗೆ ಆಹ್ವಾನಿಸಲಾಗಿದೆ ಎಂದು ಹೊಸದಿಲ್ಲಿಯಲ್ಲಿ ಅವರು ತಿಳಿಸಿದ್ದಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮಹಾಂತ ಜೋಳಿಗೆ ದುಶ್ಚಟಗಳ ಭಿಕ್ಷೆ ಬೇಡಿದ ಇಳಕಲ್ಲಿನ ಶ್ರೀ ಮಹಾಂತ ಶಿವಯೋಗಿಗಳ ಜನ್ಮದಿನ ತನ್ನಿಮಿತ್ತ ಇಂದು ವ್ಯಸನ ಮುಕ್ತಿ ದಿನಾಚರಣೆ. ರಾಯಚೂರು ಜಿಲ್ಲೆಯಲ್ಲಿ 379 ಬಾಲಗರ್ಭಿಣಿಯರು ಪತ್ತೆ, 116 ಬಾಲ್ಯ ವಿವಾಹಗಳಿಗೆ ತಡೆ. ಮಕ್ಕಳಿಗೆ ಕುಟುಂಬ ಆಧಾರಿತ ಪಾಲನೆ ಮತ್ತು ಪೋಷಣೆ ಬೆಂಗಳೂರಿನಲ್ಲಿ ಇಂದು ರಾಜ್ಯಮಟ್ಟದ ಸಮಾಲೋಚನಾ ಸಭೆ. ಇಂದು ವಿಶ್ವ ಶ್ವಾಸಕೋಶದ ಕ್ಯಾನ್ಸರ್ ಜನಜಾಗೃತಿ ದಿನ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಈ ಬೆಳಗ್ಗೆ 7:35ಕ್ಕೆ.